ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತರ ಹತ್ಯೆ ಖಂಡಿಸಿ ಗಂಗಾವತಿ ಕೃಷ್ಣದೇವರಾಯ ವೃತ್ತದಲ್ಲಿ ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಈ ನಡುವೆ ಕೊಲೆಯಾದ ಸುಹಾಸ್ ಶೆಟ್ಟಿ ಹಿಂದೂ ಕಾರ್ಯಕರ್ತ ಎಂಬುದಾಗಿ ಮಾಧ್ಯಮಗಳಲ್ಲಿ ಸುದ್ದಿಯಾಗುತ್ತಿದೆ. ಪೊಲೀಸ್ ಕಮಿಷನರ್ ಸುಹಾಸ್ ಶೆಟ್ಟಿ ಎರಡು ಕೊಲೆ ಕೃತ್ಯ ಸೇರಿದಂತೆ ಹಲವು ಪ್ರಕರಣಗಳಲ್ಲಿ ಭಾಗಿಯಾಗಿರುವುದಾಗಿ ಆತನು ರೌಡಿ ಶೀಟರ್ ಎಂದು ತಿಳಿಸಿದ್ದಾರೆ. ಈ ನಡುವೆ ಸುಹಾಸ್ ಶೆಟ್ಟಿ 20ರ ಹರೆಯದ ಹಿಂದೂ ಯುವಕನ ಕೊಲೆಯಲ್ಲಿ ಭಾಗಿಯಾಗಿದ್ದ ಎಂಬ ಸಂಗತಿ ಹೊರಬರುತ್ತಿದೆ. 2020 ಮೇ 31ರಂದು ಬಜಪೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಡಗ ಎಕ್ಕಾರು ಗ್ರಾಮದ ದೇವರಗುಡ್ಡೆ ಎಂಬಲ್ಲಿ ಎರಡು ಗುಂಪುಗಳ ನಡುವೆ ನಡೆದಿದ್ದ ಹೊಡೆದಾಟದಲ್ಲಿ ಸುಹಾಸ್ ಶೆಟ್ಟಿ ಆತನ ಸ್ನೇಹಿತ ಗುಂಪು 20ರ ಪ್ರಾಯದ ಕೀರ್ತಿ ಎಂಬಾತನ ಮೇಲೆ ಮರದ ದೊಣ್ಣೆ, ಕಬ್ಬಿಣದ ಸರಳು, ಚೂರಿಯಿಂದ ಹಿರಿದು ಹತ್ಯೆ ಮಾಡಿದ್ದರು. ಓರ್ವ ಹಿಂದೂ ಯುವಕನನ್ನೇ ಕೊಂದು ಜೈಲು ಸೇರಿದ್ದ ಸುಹಾಸ್ ಶೆಟ್ಟಿ ಮಂಗಳೂರಿನಲ್ಲಿ ಮತ್ತೊಂದು ಹೆಣ ಬಿದ್ದಿದೆ. ಹಿಂದೂ ಕಾರ್ಯಕರ್ತನ ಹತ್ಯೆಗೆ ಸಂಘ ಪರಿವಾರದ ಸಂಘಟನೆಗಳು ಇಂದು ಈ ಸಂದರ್ಭದಲ್ಲಿ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ, ಕನಕಗಿರಿ ಶಾಸಕರಾದ ದಡಸೂಗೂರ್ ಬಸವರಾಜ್, ಇನ್ನು ಹಲವಾರು ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕೊಲೆಗಡಕ ರಾಜ್ಯ ಸರ್ಕಾರಕ್ಕೆ, ಕೊಲೆ ಮಾಡಿದ ಜಿಹಾದಿಗಳಿಗೆ ಬೇಕು, ಬಂಧಿಸಬೇಕು, ಬಂಧಿಸಬೇಕು. ಜಿಹಾದಿಗಳಿಗೆ ಬಂಧಿಸಬೇಕು, ಬಂಧಿಸಬೇಕು, ಕೊಲೆಗಾರರನ್ನು ಬಂಧಿಸಬೇಕು, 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 ಬಂಧಿಸಬೇಕು.
ಕನ್ನಡದ ದಕ್ಷಿಣ ಕನ್ನಡದ ಒಬ್ಬ ಯುವಕ, ಒಬ್ಬ ಹಿಂದೂ ಪರ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಅವರನ್ನ ಭೀಕರವಾಗಿ ನಿನ್ನೆ ಏನು ಕೊಲೆ ಮಾಡಿದ್ದಾರೆ. ಇವತ್ತು ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಕರ್ನಾಟಕ ರಾಜ್ಯದಲ್ಲಿ ಅಶಾಂತಿಯನ್ನ ಮೂಡಿಸುವಂತ ಒಂದು ರೀತಿಯಲ್ಲಿ, ಈ ಹಿಂದೆ ಮೈನಾರಿಟಿಗಳನ್ನ ಹಿಂದೂಗಳನ್ನ ಬೇರ್ಪಡಿಸುವಂತ ಒಂದು ರೀತಿಯಲ್ಲಿ ಮೈನಾರಿಟಿಗಳಿಗೆ ರಿಸರ್ವೇಶನ್ ಕೊಡೋದ್ರ ಮೂಲಕ ಹಿಂದೂಗಳಲ್ಲಿ ದ್ವೇಷ ಹುಟ್ಟಿಸುವಂತ ಒಂದು ಕೆಲಸ, ಹಿಂದೂ ಕಾರ್ಯಕರ್ತರನ್ನ ಕೊಲೆ ಮಾಡುವಂತ ಒಂದು ಪ್ರಚೋದನಾಕಾರಿ, ಅಂದ್ರೆ ಇವತ್ತು ಪಾಕಿಸ್ತಾನ ಮೇಲೆ ಯುದ್ಧ ಮಾಡೋ ಅವಶ್ಯಕತೆ ಇಲ್ಲ ಅಂತೇಳಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಕೊಡ್ತಾ ಇರುವಂತ ಒಂದು ಹೇಳಿಕೆ. ಅಂದ್ರೆ ಇದಕ್ಕೆಲ್ಲ ಕಾರಣ ಈ ಕಾಂಗ್ರೆಸ್ ಇವತ್ತು ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವನ್ನ ಹೇಳ್ತಾ ಅವರೆಲ್ಲರನ್ನೂ ಕೂಡ ಬಂಧಿಸೋದ್ ಮೂಲಕ ಈ ರಾಜ್ಯದಲ್ಲಿ ಇನ್ ಮುಂದೆ ಯಾವೊಬ್ಬ ಹಿಂದೂ ಕಾರ್ಯಕರ್ತರು ಕೂಡ ಇಂಥ ಒಂದು ಮರಣ ಇಂಥ ಒಂದು ಪರಿಸ್ಥಿತಿ ಬಂದಿಲ್ದಂಗೆ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳು ಭದ್ರತಾ ಒಂದು ವೈಫಲ್ಯಗಳು ಎತ್ತು ಕಾಣಿಸ್ತಾ ಇದೆ. ವಿಶೇಷವಾಗಿ ರಾಜ್ಯದ ಮುಖ್ಯಮಂತ್ರಿ ನನಗೆ ಭದ್ರತೆ ಇಲ್ಲ ಅಂತ ಹೇಳಿ ಇವತ್ತೇನು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಮುಂದುವರಿಯುವುದಕ್ಕೆ ನಾನು ಅರ್ಹನಲ್ಲ ಅಂತ ಹೇಳಿ ಅವ್ರ ಮಾತುಗಳಲ್ಲಿ ಇವತ್ತು ಅವರು ಹೇಳ್ತಾ ಇರುವಂತ ಒಂದು ಮಾತು. ಈ ಒಂದು ನಮ್ಮ ಸುಹಾಸ್ ಶೆಟ್ಟಿ ಅವರ ಕೊಲೆಯನ್ನ ವಿರೋಧಿಸಿ ಇವತ್ತು ನಮ್ಮ ಅಧ್ಯಕ್ಷರಾದ ದಡೇಸಗೂರು ಬಸವರಾಜ್ ಅವರ ನೇತೃತ್ವದಲ್ಲಿ ಇವತ್ತು ನಾವೆಲ್ಲ ಏನು ಈ ಒಂದು ಸ್ಟ್ರೈಕ್ ಅನ್ನು ಹಮ್ಮಿಕೊಂಡಿದೀವಿ, ಈ ಹೋರಾಟವನ್ನ ಹಮ್ಮಿಕೊಂಡಿದೀವಿ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಈ ಹೋರಾಟ ನಡೀತಾ ಇರುವಂತದ್ದು. ಈ ಕರ್ನಾಟಕ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಳಿ, ಅವರು ಇನ್ನ ಅವರು ಹುಷಾರಾಗಿಲ್ಲ ಅಂತಂದ್ರೆ ಮುಂದೆ ಬಹಳ ಗಂಭೀರವಾದಂತ ಒಂದು ಪರಿಸ್ಥಿತಿ ಈ ಸರ್ಕಾರ ಎದುರಿಸಬೇಕಾಗುತ್ತೆ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಇವತ್ತು ಒಂದು ಬೆಲೆ ಏರಿಕೆ ಇರ್ಬೋದು, ರೈತರ ಪರವಾಗಿರ್ಬೋದು, ಎಷ್ಟೋ ಸಮಸ್ಯೆಗಳನ್ನ ಸೃಷ್ಟಿ ಮಾಡಿ ಆಡಳಿತ ಮಾಡೋದ್ರಲ್ಲಿ ವೈಫಲ್ಯರಾಗಿ ಇವತ್ತು
ಮಾಲೆ ಶಾಸ್ತ್ರ ಎಲ್ಲ ನಮ್ಮ ಪಕ್ಷದ ಹಿರಿಯರು, ಮುಖಂಡರೆಲ್ಲರೂ, ಅಧ್ಯಕ್ಷರ ನೇತೃತ್ವದಲ್ಲಿ ಬಹಳಷ್ಟು ಹೊತ್ತು ಏನು ಚಿಕ್ಕಮಗಳೂರಿನಲ್ಲಿ ಆದಂತ ಘಟನೆ ಇದು ದಕ್ಷಿಣ ಕನ್ನಡದಲ್ಲಿ ಆದಂತ ಘಟನೆ ಇವತ್ತೇನು ಹಿಂದೂ ಕಾರ್ಯಕರ್ತರು ಗುರುತಿಸಿ ಬಹಳಷ್ಟು 2013ರಿಂದ 18 ಆದಂತ ಘಟನೆ ಸರ್ಕಾರದ ಇದ್ದಂತ ಟೈಮ್ನಲ್ಲಿ ಕೂಡ ಬಹಳಷ್ಟು ಹಿಂದೂ ಕಾರ್ಯಕರ್ತರು ಕೊಲೆ ದಿನಗಳು ಇವತ್ತು 23ರಲ್ಲಿದ್ದು ಕೂಡ ಇವತ್ತಿನ ದಿನವರೆಗೆ ಕೂಡ ಎಲ್ಲ ಕಡೆಗೆ ನೋಡ್ರಿ, ಯಾವುದೇ ಜಿಲ್ಲೆದಾಗ ಯಾವುದೇ ಭಾಗದಾಗ ಹೋದ್ರು ಕೂಡ ಹಿಂದೂ ಕಾರ್ಯಕರ್ತರು ಕೊಲೆ ಮಾಡೋದು, ಮಹಿಳೆಯರಿಗೆ ಅತ್ಯಾಚಾರ ಮಾಡೋದು ಎಲ್ಲ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೆಯುವಂತ ಒಂದು ಕೆಲಸ. ಬಹಳಷ್ಟು ಹಿಂದೂ ಕಾರ್ಯಕರ್ತರಿಗೆ ಎಕಡೆಯನ್ನು ಕೂಡ ಬಹಳಷ್ಟು ಕೆಲಸ ಮಾಡುವಂತ ಅವಕಾಶ ಕೂಡ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ಕೊಡ್ತೀವಿ. ಹಂಗಾಗಿ ನಾವು ಈ ಸರ್ಕಾರನ ಖಂಡಿಸ್ತೀವಿ. ನಾವೆಲ್ಲ ನಮ್ಮ ಹಿರಿಯರು, ಯುವಕರ ನೇತೃತ್ವದ ಇವತ್ತು ಸರ್ಕಾರ ಖಂಡಿಸ್ತೀವಿ. ಇಡೀ ರಾಜ್ಯ ತುಂಬಾ ರಾಜ್ಯಾಧ್ಯಕ್ಷರು ಎಲ್ಲ ಇಡೀ ರಾಜ್ಯದಲ್ಲಿ ಕೂಡ ಎಲ್ಲ 30 ಜಿಲ್ಲೆಗಳು ಇವತ್ತು ಸರ್ಕಾರ ಹೋರಾಟ ನಡೆಯುತ್ತೆ. ಅದಕ್ಕಾಗಿ ಎಲ್ಲರಿಗೂ ಕೂಡ ಇದು ಬಹಳಷ್ಟು ತಾವು ಖಂಡಿಸ್ಬೇಕಂತ ಹೇಳ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.